ಲೈಫಲ್ಲಿ ಫಸ್ಟ್ ಟೈಮ್ ನೋಡ್ತಿರೋದು. ಯಾರ್ಯಾರು ಯಾರು ಮಿಸ್ ಮಾಡ್ಕೊಂಡು.
ಶ್ರೀಕೃಷ್ಣ ಪರಮಾತ್ಮ ಕಿ, ಭಾರತ್ ಮಾತಾ ಕಿ.
ಗುಡ್ ಈವ್ನಿಂಗ್ ಫ್ರೆಂಡ್ಸ್, ನಿಮಗೆಲ್ಲ ಒಂದು ದೊಡ್ಡ ನಮಸ್ಕಾರ ನಂದು ಅಂತ ಹೇಳ್ತಾ ಹೊಸ ವಿಡಿಯೋಗೆ ಸ್ವಾಗತ. ಹೌದು, ಇವತ್ತು ಹಿಂದೂ ಮಹಾಸಭಾ ಗಣಪತಿ ಮಹಾ ವಿಸರ್ಜನೆ ನಡೆಯುತ್ತೆ.
ಅರ್ಶಿನ ತೋರಿಸ್ಬೇಡ ಕಣ ವಿಡಿಯೋದಲ್ಲಿ, ಇಂಥ ಲೋಕಲ್ ಹುಡುಗರು ಹರ್ಕೊಬಿಟ್ಟರು.
ಸೂರಜ್, ಎಲ್ಲಿಗೆ ಬಂದಿದ್ದೀವಿ?
ಹಿಂದೂ ಮಹಾಸಭಾ ಗಣಪತಿ ವಿಸರ್ಜನಾ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ.
ಇನ್ನೇನು ಗಣಪತಿ ಹತ್ರ ಹೋಗ್ತೀವಿ. ರಶ್ ಹೆಂಗಿದೆ ಅಂತ ತೋರಿಸ್ತೀನಿ ನಿಮಗೆ. ಚಾನಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಿಂದೂ ಮಹಾಸಭಾ ಗಣಪತಿ ವಿಸರ್ಜನೆ ಹೆಂಗೆ ನಡೆಯುತ್ತೆ, ಏನು ಜನ ಎಷ್ಟು ಸೇರಿರ್ತಾರೆ ಎಲ್ಲ ತೋರಿಸ್ತೀನಿ ನಿಮಗೆ. ಇವತ್ತು ತುಂಬ ಅದ್ಧೂರಿಯಾಗಿ ನಡೆಯುತ್ತೆ, ಹೆವಿ ಗ್ರ್ಯಾಂಡಾಗಿರುತ್ತೆ. ನೋಡಿ ಅಲ್ಲಿ ಆಲ್ರೆಡಿ ಜನಗಳು ಎಷ್ಟಿದ್ದಾರೆ ಅಂತ. ಇಲ್ಲೆಲ್ಲ ಜನ ಗಾಡಿ ನಿಲ್ಲಿಸಿ ಹೋಗಿದ್ದಾರೆ ಒಳಗೆ. ತುಂಬ ಜನ ಬಂದಿದ್ದಾರೆ, ಆಲ್ಮೋಸ್ಟ್ 1.5 ಲಕ್ಷದ ಮೇಲೆ ಸೇರಿರ್ತಾರೆ. ಈಗ ಆಲ್ರೆಡಿ ಬರ್ತಾ ಇದೆ ಗಣಪತಿ, ಬೆಳಗ್ಗೆನೇ ಎತ್ತಿದ್ದಾರೆ. ಬಟ್ ಇನ್ನೂ ಮೇಲ್ಗಡೆ ಸರ್ಕಲಿಗೆ ಬಂದಿಲ್ಲ. ಆ ಸರ್ಕಲಿಗೆ ಬಂದಂಗೆ ಹೋಗೋಣ. ನೋಡ್ರಿ, ಎಲ್ಲ ಬಾಯ್ಸು ಬಂದ್ಯಾರೆ, ಎಲ್ಲ ಹುಡುಗರು ಬಂದ್ಯಾರೆ.
Hi guys, welcome to new vlog.
Full crowd, heavy rush. ಈಗ ಒಳಗೆ ಹೋಗೋದೇ ಒಂದು ದೊಡ್ಡ ಸಾಹಸ. ಆ ಸಾಹಸ
ಇದೇನಿಲ್ಲ ಗಾಯ್ಸ್, ಬರೀ 10% ಆಫ್ ಕ್ರೌಡ್ ಇದು. 100% ಆಫ್ ಕ್ರೌಡ್ನ ತೋರಿಸ್ತೀವಿ. ಗಾಂಧಿ ಬಜಾರ್ ಸರ್ಕಲಿಗೆ ಹೋಗ್ತಾ ಇದೀವಿ. Stay tune.
ಬನ್ನಿ ಹೋಗೋಣ. ನೋಡಿ ಕ್ರೌಡು, ಬ್ಯಾರಿಗೇಡ್ಸ್ ಎಲ್ಲ ಕ್ಲೋಸ್ ಮಾಡ್ಯಾರ ಇಲ್ಲಿ. ನೋಡಿ ಗಾಡಿಗಳೆಲ್ಲ ಬ್ಯಾರಿಗೇಡ್ಸ್ ಕ್ಲೋಸ್ ಮಾಡ್ಯಾರ ಫುಲ್ಲು. ಒಳಗೆ ಬರೇ ನಡ್ಕೊಂಡು ಹೋಗ್ಬೇಕು. ಸೊ ನೋಡಿ
ನಾನೇ 12:30 5 ಗಂಟೆ
ಫುಲ್ಲು ಬ್ಯಾರಿಗೇಡ್ಸ್ ಕ್ಲೋಸ್ ಮಾಡ್ಯಾರೆ. ಫುಲ್ಲು ಟೈಟ್ ಸೆಕ್ಯೂರಿಟಿ ಪೊಲೀಸಿಂದು. ಎಲ್ಲಿ ಏನು ಜಗಳ ಆಗಬಾರ್ದು, ಏನು ಆಗಬಾರ್ದು ಅಂತ ಫುಲ್ ಟೈಟ್ ಸೆಕ್ಯೂರಿಟಿ ಇದೆ. ಸೊ ಜನ ಇಲ್ಲಿ ಬರೇ ನಡ್ಕೊಂಡು ಹೋಗೋಕ್ಕಾಗತ್ತೆ, ಗಾಡಿ ಎಲ್ಲ ಇಡೋಕ್ಕಾಗಲ್ಲ. ಗಾಡಿಗಳೆಲ್ಲ ಅಲ್ಲೇ ಪಾರ್ಕ್ ಮಾಡಿ ಹೋಗ್ತಾ ಇದೀವಿ ನಾವು. ಹೋಗೋಣ ಬನ್ನಿ, ತೋರಿಸ್ತೀನಿ ನಿಮಗೆ. ನೋಡಿ, ನಾವು ಹಿಂದಿನ ವೀಡಿಯೋಲಿ ನೀವು ನೋಡಿರ್ಬೋದು ನಿನ್ನೆ ಹೆಂಗಿತ್ತು ಅಂತ. ಇವತ್ತು ನೋಡಿ ಕ್ರೌಡು
ಎಲ್ರು ಸರ್ಕೊಂಬಿಡಿಯಾರೆ, ಅವನಿಗೆ ಬಿಡಕ್ಕೆ ಬಿಡಿ.
ನಾನು ಹೋದ ಯಾಕೆ ಬಂದಿರ್ಲಿಲ್ಲ ಅಂದ್ರೆ ನಂಗೆ.
ನೋಡಿದ್ರಲ್ಲ ಕ್ರೌಡ್ ಹೆಂಗಿದೆ ಅಂತ.
ನೋಡಿ ಎಷ್ಟು ಕ್ರೌಡ್ ಇದೆ ಅಂತ. ಇನ್ನೇನು ನಮ್ಮ ಸುಮಂತ್ ಅವ್ರು ನೋಡ್ರಿ, ಫುಲ್ಲು ಮಂಡ್ಯದ ಹುಡುಗ ಫುಲ್ ರೆಡಿಯಾಗ್ಯಾನೆ. ಗಣಪತಿ ನೋಡಕ್ಕೆ ಭಾರಿ ಖುಷಿಯಾಗಿದೆ.
ಮಾತೇ ಬರ್ತಿಲ್ಲ ಇನ್ನ ನಮಗೆ ಏನು ಅಂತ.
ರಶ್ ಹೆಂಗಿದೆ? ರಶ್
ರಶ್ ಮಾತ್ರ ಮುಕ್ಳನೇ ಐತೆ. ಲೈಫಲ್ಲಿ ಫಸ್ಟ್ ಟೈಮ್ ನೋಡ್ತಿರೋದು. ಯಾರ್ಯಾರು ಯಾರು ಮಿಸ್ ಮಾಡ್ಕೊಂಡು ಜೈ ಶ್ರೀರಾಮ್. ಯಾರು ಶಿವಮೊಗ್ಗ ಬಂದು ನೋಡಿ ಗಣಪತಿ ಬಿಡೋಣ.
ಬನ್ನಿ ಹೋಗೋಣ.
ಹಾ ನಡೀರಿ.
ನೋಡ್ರಿ ಈಗ ಕೆಳಗೆ ಹೋಗ್ತೀವಿ, ಕೆಳಗೆ ಗಣಪತಿ ನೋಡಕ್ ಹೋಗೋಣ.
ನಾವು ಸ್ವಲ್ಪ ಬ್ಯುಸಿಲಿದ್ದೀವಿ, ನಮ್ಮ ಮಗ ತೋರಿಸಿ.
ಹಾ
ಸ್ವಲ್ಪ ಬ್ಯುಸಿಲಿದ್ದೀವಿ ನಾವು. ಎಲ್ಲ ಮುಗಿಸ್ಕೊಂಡು ಒಂದು ರೌಂಡ್ ಎಲ್ಲ ಒಂದು ಸ್ವಲ್ಪ ಕಣ್ ತುಂಬ್ಕೊ ಬರ್ತೀವಿ, ಆಮೇಲೆ ಮಾತಾಡ್ತೀವಿ ನಿಮ್ಮ ಹತ್ರ ನಾವು.
ಈಗ ನೋಡ್ಬೋದು ನಾವು ಗಾಂಧಿ ಬಜಾರ್ ರೋಡಲ್ಲಿ ಇದೀವಿ. ನೋಡ್ರಿ ಜನ ರಶ್ ನೋಡ್ಬೋದು ನೀವು ಎಷ್ಟು ರಶ್ ಇದೆ ಏನು ಅಂತ. ಹುಡುಗರೆಲ್ಲ ನೋಡ್ರಿ,
ಸ್ವಲ್ಪ ದೂರ ಇಟ್ಕೋ.
ನೋಡ್ರಿ ಹುಡುಗರೆಲ್ಲ ಇಲ್ಲೇ ಇದಾರೆ. ಫುಲ್ ರಶ್ ಇದೆ, ಹೆವಿ ಕ್ರೌಡು. ಜನ ತುಂಬಾ ಜನ ಬಂದ್ಯಾರ ಈ ಸರಿ. ನೋಡ್ಬೋದು, ನೋಡಿದ್ರಲ್ಲ ಎಷ್ಟು ಜನ ಬಂದ್ಯಾರೆ ಅಂತ. ತುಂಬಾ ಜನ ಬಂದ್ಯಾರೆ. ಎಷ್ಟು ಜನ ಸೇರ್ಯಾರೆ ಅಂತ ಗೊತ್ತಾಗ್ತಿಲ್ಲ ಇಲ್ಲಿ. ನಾವು ಈಗ ಬಂದ್ವಿ, ಇನ್ನ ಗಣಪತಿ ಹತ್ರ ಹೋಗೋಣ ಅಂತ. ಅರೆ ರಶ್ ಹೆವಿ ರಶ್ ಆಗಿದೆ. ಅಲ್ಲಿ ಗಣಪತಿ ಕಾಣ್ಬೋದು ನಿಮಗೆ. ನೋಡೋಣ ಅಂತ ಬನ್ನಿ, ಇನ್ನ ಹೋಗಿ ಮುಂದೆ ಎಷ್ಟಾಗುತ್ತೋ ಅಷ್ಟು ಹೋಗ್ತೀವಿ. ಹೋಗಿ ನೋಡೋಣ ಗಣಪತಿ ಕಾಣತ್ತಾ ಏನಂತ. ನೋಡ್ಬೋದು ಈಗ ಗಣಪತಿ ಬರ್ತಾ ಇದೆ ಹತ್ರಕ್ಕೆ. ನಮ್ಮ ಹತ್ರ ಇಲ್ಲೊಂಚೂರು ರಶ್ ಇದೆ ಅಲ್ಲ, ಅಲ್ಲಿ ಆಗ್ತಿಲ್ಲ ಹೋಗಕ್ಕೆ. ಸೊ ನೋಡೋಣ ಬನ್ನಿ, ಇಲ್ಲಿಗೆ ಗಣಪತಿ ಬರತ್ತೆ, ಇಲ್ಲಿಂದಾನೇ ನೋಡೋಣ ಅಂತೆ. ಸ್ವತಃ ನಮ್ಮ ರಾಘವೇಂದ್ರ ಸರ್ ಅವರೇ ಮಾಡ್ತಾರೆ. ತುಂಬಾ ರಶ್ ಇದೆ, ತಳ್ಳಾಡ್ತಿದ್ದಾರೆ ಜನ. ಇಲ್ಲಂತೂ ಜಾಗ ಇಲ್ಲ ನಿಲ್ಲಕ್ಕೆ. ನೋಡ್ಬೋದು ಜನ ಎಷ್ಟು ಜನ ಸೇರಿದ್ದಾರೆ ಅಂದ್ರೆ ಇಲ್ಲಿ ನಿಲ್ಲಕ್ಕೂ ಜಾಗ ಆಗ್ತಿಲ್ಲ, ಅಷ್ಟು ಜನ ಇದ್ದಾರೆ. ನಿಲ್ಲಕ್ಕೂ ಜಾಗ ಆಗ್ತಿಲ್ಲ, ಅಷ್ಟು ಜನ.
ಗಣಪತಿ ಹಿಂಗೆ ಪಾಸ್ ಆಗತ್ತೀಗ ನೋಡೋಣ. ಗಣಪತಿ ನೋಡ್ಕೊಂಡು ನಾವು ಹೋಗೋಣ.
ಅಪ್ಪಿ ತಪ್ಪಿ ಟವಲ್.
ಸುಮಂತ್ ಅವ್ರೆ, ಹೆಂಗಿದೆ ಕ್ರೌಡು?
ಅಣ್ಣ, 2 ನಿಮಿಷ ಮಿಸ್ ಆಗಿದ್ರೆ ಪೊಲೀಸ್ಗೆ ಸರಿಯಾಗಿ ಬೀಳ್ತಿತ್ತು, ಬಚಾವ್ ಆಗ್ಬಿಟ್ಟಿದ್ದೀರಿ.
ಜೈ ಶ್ರೀರಾಮ್.
ಹೇಳ್ರ.
ಸತ್ಯ ಅವ್ರೆ, ಕ್ರೌಡ್ ಹೆಂಗಿದೆ?
ನಮ್ ವಾಯ್ಸ್ ನಿಮಗೆ ಕೇಳಿಸ್ತಿದ್ಯಾ ಇಲ್ಲ ಗೊತ್ತಿಲ್ಲ.
ನೀನ್ ಅಪ್ಪಿ ತಪ್ಪಿ ತೆಗಿಬೇಡ.
ಸಿಕ್ಕಾಪಟ್ಟೆ ಕ್ರೌಡ್ ಇದೆ, ಆಗ್ತಾ ಇಲ್ಲ. ಒಬ್ಬೊಬ್ರೆ ಒಬ್ಬೊಬ್ರೆ ತಳ್ಕೊಂಡು ಓಡಾಡ್ತಾರೆ.
ತಳ್ಳಾಟ, ತುಂಬಾ ತಳ್ಳಾಟ ನಡೆಯತ್ತೆ ಇಲ್ಲಿ. ತಳ್ಳಾಟ ಹೆವಿ ನಡೆಯತ್ತೆ, ರಶ್ಶು ಹಂಗಿದೆ. ಈಗ ನೋಡ್ಬೋದು ಆಕ್ಚುಲ್ ಆಗಿ ಗಣಪತಿ ಹತ್ರ ಬಂತು ನೋಡಿ. ಗಣಪತಿ ಹತ್ರ ಬರ್ತಾ ಇದೆ ಇವಾಗ. ಆಲ್ರೆಡಿ ನಮ್ಮ ಹತ್ರ ಬರಕ್ ಸ್ಟಾರ್ಟ್ ಆಯ್ತು, ಮೂವ್ ಆಗ್ತಿದೆ. ಇನ್ನೇನು ಹತ್ರ ಬರಕ್ ತೋರಿಸ್ತೀನಿ ನೋಡಿ. ನೋಡ್ರಿ, ಇದು ಆಲ್ರೆಡಿ ಗಣಪತಿ ಇನ್ನೇನ್ ಹತ್ರ ಬರ್ತಾ ಇದೆ. ಜನನು ರಶ್ ಹಂಗೆ ಆಗ್ತಿದೆ.
ನೋಡ್ರಿ, ಇದು ಎಂಟ್ರೆನ್ಸ್ ಆರ್ಚ್ ನೋಡಿದಿರಲ್ಲ, ಫ್ರಂಟ್ ಎಂಟ್ರೆನ್ಸ್ ಆರ್ಚು. ನೈಟಲ್ಲಿ ತೋರಿಸಿದೆ, ಇವಾಗ ಸಂಜೆಯಲ್ಲಿ ಜನ ರಶ್ ನೋಡಿ ಒಂದ್ಸಲ.
ಏನ್ ಹೇಳ್ಬೇಕು?
ಅಡಿಗ ಹೆಂಗಿತ್ತು ಕೆಳಗೆ ರಶ್?
ಗಾಯ್ಸ್, ಇವಾಗಿನ ಕೆಳಗಾಗಿ ಬಂದಿದೀವಿ, ಆಗ್ತಾ ಇಲ್ಲ ನಮ್ಮ ಕೈಯಲ್ಲಿ, ಸಿಕ್ಕಾಪಟ್ಟೆ ರಶ್ ಇದೆ, ಜನ ತಳ್ಕೊಂಡು ಓಡಾಡ್ತಾರೆ. ನಮ್ ಸೂರಜ್ ಅವ್ರು ಬೇರೆ ಮುಗಿಸ್ಕೊಂಡ್ಬಿಟ್ಟಾರೆ. ಏನಾರ ಒಂದೆರಡು ಮಾತು ಸರ್, ಒಂದೆರಡು ಮಾತು ಹೇಳಿ ಸರ್.
ಮೈನ್ ಕ್ಯಾಂಡಿಡೇಟ್ ಅಪ್ಪ ಡೈಮಂಡ್ ಮಾತಾಡಿ.
ಜಾಲಿ ಜಾಲಿ ಫುಲ್ ಜಾಲಿ ಅಂತೀಯಾರೆ.
ಕೂಗಿ ಕೂಗಿ ಹುಡ್ಗಂದ್ ವಾಯ್ಸ್ ಹೋಗ್ಬಿಟ್ಟಿದೆ ಫುಲ್ಲು. ಗಣಪತಿ ಈಗ ಬರ್ತಾ ಇದೆ ಅಲ್ಲಿ ಕೆಳಗಿಂದ. ನಾವು ಬಂದ್ವಿ, ನಾವು ಫುಲ್ಲು ರಶ್ ಆಗಲ್ಲ ಅಂತ ಬಂದ್ಬಿಟ್ವಿ ಬೇಗ. ಕೆಳಗಿಂದ ಬರುತ್ತೆ ಇಲ್ಲ ಆರ್ಚಿಗೆ.
2 hours later.
Shrikrishna ಪರಮಾತ್ಮ ಕಿ, ಭಾರತ್ ಮಾತಾ ಕಿ. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ.
ತುಂಬಾ ಜನ ಇದ್ದಾರೆ, ಕ್ರೌಡು ಹೆವಿ ಕ್ರೌಡ್ ಬಂದಿದೆ, ಎಲ್ಲೂ ಹೋಗಕ್ಕೆ ಜಾಗ ಇಲ್ಲ. ಒಂದ್ ಸೈಡ್ ಒಂದ್ ಬ್ಯಾಚ್ ಇತ್ತಂದ್ರೆ ಮತ್ತೆ ಇನ್ನೊಂದ್ ಬ್ಯಾಚ್ ಹೋಗಕ್ಕೆ ಕಷ್ಟ ಆಗ್ತಿದೆ. ನೋಡ್ಬೋದು, ನೀವೆಲ್ಲ ನೋಡ್ಬೋದು ಹೆಂಗೆ ಕ್ರೌಡ್ ಇದೆ ಅಂತ. ಈಗ ನೋಡ್ರಿ ಕ್ರೌಡ್ ಎಷ್ಟಿದೆ ಅಂತ.
ನಮಸ್ತೆ ನಮಸ್ತೆ ಸಂತು ಬ್ರೋ ಅವರು. ಇವರು ಗೋವಾಯಿಂದ ರಿಟರ್ನ್ ಆಗ್ಯಾರೆ. ಗೋವಾಯಿಂದ ಗಣಪತಿ ನೋಡಕ್ಕೋಸ್ಕರನೇ ಬಂದ್ಯಾರೆ. Nice to meet you. Alex bro ಅವರು.
ಸುಸ್ತಾಗ್ಬಿಟ್ಟಿದೆ.
ಟಯರ್ಡ್.
ಕಂಪ್ಲೀಟ್ಲಿ
ಡ್ಯಾನ್ಸ್ ಮಾಡಿ.
ಗುರು ತುಂಬಾ ಮಿಸ್ ಮಾಡ್ಕೊಂಡೆ, ಗುರು ಪ್ರಸಾದ್ ಇಬ್ರು.
Shout out to Guru bro. Jolly, full jolly. ಇವಾಗ ಎಲ್ಲಿದ್ದೀವಿ ಸದ್ಯ? ಎಲ್ಲ ಎಂಜಾಯ್ಮೆಂಟ್. ಫುಲ್ ಜಾಲಿ, ಬಾಯ್ಸ್ ಎಲ್ಲ ಫುಲ್ ಕ್ವಾಟ್ಲೆ.
ಏನು ಹೇಳಂಗಿಲ್ಲ, ಈ ವರ್ಷ ಹಬ್ಬ ತುಂಬಾ ಅಂದ್ರೆ ತುಂಬಾ ಸೈಕ್ ಆಗಿದೆ ಈ ವರ್ಷದಲ್ಲಿ.
ಹೆವಿ ಸೈಕ್ ಸೀನು.
ಎಷ್ಟು ಜನ ಇದಾರೆ, ಕ್ರೌಡ್ ಹೆಂಗಿದೆ ಅಂತ ಹೇಳಕ್ಕಾಗಲ್ಲ.
ಕ್ರೌಡ್ ಹೆಂಗಿದೆ?
ನಡ್ದಾಡಕ್ ಸಮೇತ ಜಾಗ ಇಲ್ಲ.
ಎಂಜಾಯ್.
ದುರ್ಗಿಗುಡಿ ಫುಲ್ ಹೌಸ್ಫುಲ್ ಆಗಿದೆ, ನಡ್ದಾಡಕ್ಕೂ ಜಾಗ ಇಲ್ಲ. ಹೆಂಗ ಇದ್ರ ಮಧ್ಯೆ ಸಣ್ಣದಾಗಿ ಜಾಗ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದೀವಿ.
ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ. ಮಾನ ಮರ್ಯಾದೆ ಏನೂ ಇಲ್ಲ ಅಣ್ಣ. ಈ ಲೋಪರ್ ನನ್ನ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ, ನೀವೇ ಕಲ್ಸ್ಬೇಕು.
ನೀವು ನೋಡಿದ್ರಲ್ಲ, ಈಗ ಫುಲ್ಲು DJ ನೋಡ್ಕೊಂಡ್ ಬಂದಾಯ್ತು. ಈಗ ಮತ್ತೆ ಒಂಚೂರು ಮುಂದೆ ದೈವಜ್ಞ ಸರ್ಕಲ್ ಹೋಗೋಣ ಅಂತ.
DJ part 2 Daivajna circle, stay tune.
Full ಎಲ್ಲರೂ ಜಾಲಿಲಿದ್ದಾರೆ, ಫುಲ್ ಎಂಜಾಯ್ಮೆಂಟ್ ಫೀಲು. ನಾವೀಗ ನೆಕ್ಸ್ಟ್ ದೈವಜ್ಞ ಸರ್ಕಲಿಗೆ ಹೋಗ್ತಿದ್ದೀವಿ, ಗೋಪಿ ಸರ್ಕಲಿಂದ. ಇಲ್ಲಿ ಫುಲ್ಲು ದಾಂಧಲಿ ಇದೆ, ಇಲ್ಲಿ ಹೆವಿ ಕ್ರೌಡ್ ಇದೆ, ನೋಡ್ಬೋದು. ನಾವು ಹೋಗೋಣ ಬರ್ರಿ. ಈಗ ನೆಕ್ಸ್ಟ್ ದೈವಜ್ಞ ಸರ್ಕಲಿಗೆ ಹೋಗಿ ಅಲ್ಲಿ ಅಪ್ಡೇಟ್ ಕೊಡ್ತೀನಿ, ಸಿಗೋಣ ಬನ್ನಿ. ಈಗ ನೋಡ್ಬೋದು ಗಣಪತಿಯಿಂದ ದೈವಜ್ಞ ಸರ್ಕಲ್ ಅಲ್ಲಿ ಇದೆ.
ಏ ಅಲ್ಲೆಲ್ಲ ಇಲ್ಲ, ನಾವ್ ಇಲ್ಲೇ ಇದೀವಿ ನೋಡು.
ನೋಡಿ, DJ ಅಂತೂ ಮುಗ್ದಿದೆ, ಎಲ್ಲ ಪ್ಯಾಕಪ್ ಆಗ್ತಿದೆ. ಅಲ್ಲೇ ಹನುಮಂತ ದೇವರಿಂದ ಒಂದು ಸ್ಟ್ಯಾಚು ಮಾಡಿದ್ದಾರೆ. ಇದು ಗೋಪಿ ಸರ್ಕಲ್ಲು. ಚಪ್ಪಲಿಗಳ ರಾಶಿ ಇಲ್ಲಿ ಫುಲ್ಲು. ಎಲ್ಲ ಮುಗ್ದಿದೆ, ಲೈಟಿಂಗ್ಸ್ ಎಲ್ಲ ಇಳಿಸ್ತಾ ಇದ್ದಾರೆ ನೋಡಿ. ಬಾಯ್ಸ್ ಎಲ್ಲ ಇಲ್ಲೇ ಇದ್ದಾರೆ.
ಗಾಯ್ಸ್,
ಫುಲ್ಲು ಡ್ಯಾನ್ಸ್ ಮಾಡಿ ಫುಲ್ಲು ಎಂಜಾಯ್ ಮಾಡಿ ಮುಗ್ದಾಗಿದೆ. ಸೊ ಈಗ ಕ್ಲೀನಿಂಗು, ಇನ್ನೇನು ಮನೆಗೆ ಹೋಗೋದು,
Cleaning session ಮಾಡ್ತಿದ್ದೀವಿ, ಕ್ಲೀನಿಂಗ್, ಸ್ವಚ್ಛ ಭಾರತ್.
ನಾವೇನ್ ಮಾಡ್ತಾ ಇಲ್ಲ, ನಾವು ಹೊರಟಿದೀವಿ.
ಎಲ್ಲ ಮುಗೀತು, ಎಂಜಾಯ್ಮೆಂಟ್ ಎಲ್ಲ ಮುಗೀತು. ಪ್ರತಿ ವರ್ಷನೂ ಹಿಂಗೆ ಇರತ್ತೆ. ಸೊ ಈ ವರ್ಷದ್ದು ಮುಗ್ದಿದೆ, ಮತ್ತೆ ಮುಂದಿನ ವರ್ಷದ್ದು ಬರತ್ತೆ. ಮುಂದಿನ ವರ್ಷ ಇನ್ನೂ ವಿಚಿತ್ರವಾಗಿರತ್ತೆ, ಹೊಸ್ದಾಗಿರತ್ತೆ.
ಅಲ್ಲಿ ಸಿಗ್ತೀವಿ.
ಬಾಯ್ಸ್ ಇದ್ದಾರೆ.
ಅಷ್ಟ್ ಹೇಳಕ್ ಇಷ್ಟಪಡ್ತೀವಿ. ಇಲ್ಲ, ಇಲ್ಲಿಗೆ ಮುಕ್ತಾಯ.
ಮುಗ್ದಿದೆ ಮತ್ತೆ.